ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಹೊಸ ಒಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋದು Mahindra BE 6 and Tata Curvv EV ಬಗ್ಗೆ. ಸೊ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ, ಎಲ್ಲರೂ ಕೂಡ ಅದನ್ನೇ ಪ್ರಿಫರ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಟೈಮಲ್ಲಿ ನಿಮ್ಮ ಹತ್ರ ಒಂದು 20ರಿಂದ 25 ಲಕ್ಷ ಆ ಒಂದು ರೇಂಜಲ್ಲಿ ಒಂದು ಬಜೆಟ್ ಇದ್ರೆ ಯಾವ ಕಾರ್ ಬೈ ಮಾಡಬೇಕು ಅನ್ನೋಂಥದ್ದು ಕನ್ಫ್ಯೂಷನ್ ಇದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ BE 6 ಏನಿದೆ ಅದು ನಮಗೆ 20 lakhs start ಆಗುತ್ತೆ. ಅಂಡ್ ಟಾಟಾ ಕರ್ವ್ ಏನಿದೆ ಅದು ಆಲ್ಮೋಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. 1-2 ಲಕ್ಷ ಕಮ್ಮಿ ಇರುತ್ತೆ, 1-1.5 ಲಕ್ಷ ಕಮ್ಮಿ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಕಾರ್ಗಳ ಮೇನ್ ಆಗಿರುವಂತಹ ಬ್ಯಾಟರಿ ತುಂಬಾ ಡೀಟೇಲ್ ಆಗಿ ಫೀಚರ್ಸ್ ಅಲ್ಲಿ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ಆಲ್ರೆಡಿ ಎರಡು ಕಾರ್ಗಳ ವಿಡಿಯೋ ನಾವು ಡೀಟೇಲ್ ಆಗಿ ರಿವ್ಯೂ ಎಲ್ಲ ಮಾಡಿ ಹಾಕಿದೀವಿ ಅಂಡ್ ನೀವು ಅದನ್ನ ನೋಡ್ಬೋದು. ಇವತ್ತು ನಾನು ಜಸ್ಟ್ ಕಂಪೇರ್ ಮಾಡಿ ಹೇಳ್ತಿರೋದು ನಮ್ಮ range, battery and safety, price and on road price ಅವೆಲ್ಲದ್ರ ಬಗ್ಗೆ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ನಾವು ಈ ಒಂದು ಕಾರ್ಗಳ ಪ್ರೈಸ್ ಇಂದ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ Mahindra BE 6 ಬಗ್ಗೆ ಮಾತಾಡೋಣ. ಈ ಒಂದು ಕಾರು ಬ್ಯಾಂಗ್ಳೂರಲ್ಲಿ ನಮಗೆ ಆನ್ ರೋಡ್ ಪ್ರೈಸ್ 20,08,000 ಸ್ಟಾರ್ಟ್ ಆಗುತ್ತೆ. ಸೊ 20.08 lakhs start ಆಗುತ್ತೆ. ಕರ್ವ್ ಬಗ್ಗೆ ಮಾತಾಡೋಣ. ಸೊ ಕರ್ವ್ ಅನ್ನೋದು ಒಂದು ಏನ್ ಹೇಳಿ ಒಂದು ಕೂಪೆ SUV and ಇದೊಂದು ಎಲೆಕ್ಟ್ರಿಕ್ SUV, ಎರಡು ಕೂಡ ಎಲೆಕ್ಟ್ರಿಕ್ ನಮಗೆ. ಸೊ ಕೂಪೆ SUV ಎರಡು ಕೂಡ ಕೂಪೆ SUV ಅಂತ ಹೇಳ್ಬೋದು, ಯಾಕಂದ್ರೆ ನಮ್ಮ ಆ ಒಂದು BE 6 ನ ಆ ಒಂದು ರೂಫ್ ಏನಿದೆ ಒಂದು ಸ್ಲೋಪಿ ಆಗಿರುತ್ತೆ ಅಂಡ್ ಕರ್ವ್ ಕೂಡ ಅದೇ ರೀತಿ ಇರುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಎರಡೂ ಕೂಡ ಒಂದು ಕೂಪೆ SUV ಅಂತ ಕರಿಬಹುದು. ಸೊ ಕರ್ವ್ನ ಪ್ರೈಸ್ ನಾವು ನೋಡಿದ್ರೆ 18.9 ಲಕ್ಷ, ಅಂದ್ರೆ ನಮಗೆ 18.9 lakhs ex showroom on road ಅಲ್ಲಿ ನಮಗೆ ಬ್ಯಾಂಗ್ಳೂರ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಇದರ ಪ್ರೈಸ್ ಬಗ್ಗೆ. ಅಂಡ್ ಪ್ರೈಸ್ ಬಗ್ಗೆ ನೋಡುವಾಗ ಆಲ್ಮೋಸ್ಟ್ 1 ಲಕ್ಷ ಒಂದು ಸ್ವಲ್ಪ BE 6 ಜಾಸ್ತಿ ಇದೆ ಅಂತ ಹೇಳ್ಬೋದು. ಬಟ್ BE 6 ಅಲ್ಲಿ ಕಂಪೇರ್ ಮಾಡಿದ್ರೆ ತುಂಬಾನೇ ಫೀಚರ್ಸ್ ಇದೆ. ಇನ್ನೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ ಕರ್ವ್ ಇದೆಯಲ್ಲ ಅದು ಫ್ರಂಟ್ ವೀಲ್ ಡ್ರೈವ್ ಅದು, ಅಂಡ್ ನಮಗೆ Mahindra BE 6 ಏನಿದೆ ಅದು rear wheel drive. So actually ನಾವು ಡ್ರೈವ್ ಕೂಡ ಮಾಡಿದ್ವಿ, ಸಖತ್ತಾಗಿರೋದ ಪರ್ಫಾರ್ಮೆನ್ಸ್ ಇದೆ. ಅಂಡ್ ಆ ಒಂದು ರಿಯರ್ ವೀಲ್ ಡ್ರೈವಿಂಗ್ ನ ಫೀಲ್ ಕೊಡೋದಕ್ಕೆ ಆ ಒಂದು ಫನ್ನಿಗೆ ನಮಗೆ ಆಕ್ಚುಲಿ ಈ ಒಂದು ಕಾರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನು ನೋಡ್ದಂಗೆ ಇಂಡಿಯಾದಲ್ಲಿ ಆಕ್ಚುಲಿ ಇದು ಅಫೋರ್ಡಬಲ್ ಆಗಿರುವಂತಹ ಒಂದು rear wheel drive electric SUV ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಎಲೆಕ್ಟ್ರಿಕ್ ಅಂತಲ್ಲ, ಆಕ್ಚುಲಿ SUVಗಳಲ್ಲಿ ಇದೊಂದು ರಿಯರ್ ವೀಲ್ ಡ್ರೈವ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅಷ್ಟು ಚೆನ್ನಾಗಿರುವಂತಹ ಒಂದು ಪರ್ಫಾರ್ಮೆನ್ಸ್ ಕೊಡುವಂತ ಒಂದು ಕಾರ್ ಇದು. ಸೊ ಅದಕ್ಕೆ ಈ ಒಂದು ಫ್ರಂಟ್ ವೀಲ್ ಡ್ರೈವ್ ಮತ್ತೆ ರಿಯರ್ ವೀಲ್ ಡ್ರೈವ್ ಅಲ್ಲಿ ರಿಯರ್ ವೀಲ್ ಡ್ರೈವ್ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇನ್ನು ಬ್ಯಾಟರಿ ಬಗ್ಗೆ ಮಾತಾಡೋಣ. ಸೊ ನಮಗೆ BE 6 ಅಲ್ಲಿ 59 ಕಿಲೋವ್ಯಾಟ್ ಅವರ್ ಒಂದು ಬ್ಯಾಟರಿ ಸಿಗ್ತಾ ಇದೆ. ಸೊ ತುಂಬಾ ದೊಡ್ಡದಾಗಿರುವಂತಹ ಬ್ಯಾಟರಿ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ಅಂದ್ರೆ ಕಂಪೇರ್ ಮಾಡಿದ್ರೆ ನಮಗೆ ಟಾಟಾ ಕರ್ವ್ ಅಲ್ಲಿ ಒಂದು ಸ್ವಲ್ಪ ಸಣ್ಣ ಬ್ಯಾಟರಿ ಅಂದ್ರೆ 45 ಕಿಲೋವ್ಯಾಟ್ ಅವರ್ ಒಂದು ಬ್ಯಾಟರಿ ಸಿಗ್ತಾ ಇದೆ, ಎರಡು ಕೂಡ ಲಿಥಿಯಂ. ಸೊ ಆದ್ರೂ ಕೂಡ ನಾವು ಬ್ಯಾಟರಿ ಮೈನ್ ಆಗಿರುವಂತಹ ವಿಷಯ ಒಂದು ಎಲೆಕ್ಟ್ರಿಕ್ SUVಗೆ. ಸೊ ಅದನ್ನ ಕಂಪೇರ್ ಮಾಡಿದಾಗ ನಮಗೆ BE 6 ಒಂದು ಹೆಜ್ಜೆ ಮೇಲೆ ನಿಲ್ಲುತ್ತೆ. ಹಾಗಾಗಿ ಅದರ ಒಂದು ರೇಂಜ್ ಕೂಡ ಜಾಸ್ತಿ ಇರುತ್ತೆ. ಸೊ ಇನ್ನು ರೇಂಜ್ ಬಗ್ಗೆ ಮಾತಾಡಿದ್ರೆ ನಮಗೆ BE 6 ಏನಿದೆ ಅದು ನಮಗೆ ಆಲ್ಮೋಸ್ಟ್ 500 ಪ್ಲಸ್ ಅಂದ್ರೆ 550 ಪ್ಲಸ್ ರೇಂಜ್ ಕೊಡುತ್ತೆ ಅಂತ ಹೇಳ್ತಾರೆ. ಬಟ್ ಏನಿಲ್ಲ ಅಂದ್ರೆ ನಾವು ರಿಯಲ್ ವರ್ಲ್ಡ್ ಅಲ್ಲಿ ಡ್ರೈವ್ ಮಾಡಿದಾಗ ಒಂದು 400 ಅಂತೂ ಕಂಪ್ಲೀಟ್ ಆಗಿ ಸಿಗುತ್ತೆ, 400 ಅಂತೂ ಪಕ್ಕ ಸಿಗುತ್ತೆ. ಒಂದು ಅಂದ್ರೆ ಯಾವುದೇ ಆಂಗ್ಸೈಟಿ ಇಲ್ಲದೆ ಎಲ್ಲಿ ಚಾರ್ಜ್ ಖಾಲಿ ಆಗುತ್ತೋ ಅಂತೆಲ್ಲ ಇಲ್ಲದೆ ನೀವು ಖಂಡಿತ ಒಂದು ನಿಮ್ಮ ಒಂದು ಮನೆ ಬ್ಯಾಂಗ್ಳೂರಿನ ಒಂದು 350 ಕಿಲೋಮೀಟರ್ ದೂರದಲ್ಲಿದ್ರೆ ಒಂದು ಸ್ಟ್ರೆಚ್ ಹೋಗ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇನ್ನು ಇದರ ಒಂದು ರೇಂಜ್ ಬಗ್ಗೆ ನೋಡಿದ್ರೆ 450 ಅವರು ಕ್ಲೈಮ್ ಮಾಡ್ತಿರೋದು. ಸೊ 450 ಅಂದ್ರೆ ಒಂದು ರಿಯಲ್ ವರ್ಲ್ಡ್ ಅಲ್ಲಿ ನಾವು ಒಂದು 350 ಅಂತ ಇಟ್ಕೊಂಡ್ರು ಕೂಡ ಸೊ ಆಕ್ಚುಲಿ ನಾವು ನೋಡಿದ್ರೆ 100 ಕಿಲೋಮೀಟರ್ ನಾವು ಒಂದು ರೇಂಜ್ ಡಿಫರೆನ್ಸ್ ನಾವು ಇದ್ರಲ್ಲಿ ನೋಡ್ಬೋದು. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಇದರ ಒಂದು ಬ್ಯಾಟ್ರಿ. ಇನ್ನು ಇದ್ರ ಪವರ್ ಬಗ್ಗೆ ಮಾತಾಡೋಣ. ಸೊ ನಮಗೆ BE 6 compare ಮಾಡಿದ್ರೆ ಜಾಸ್ತಿ ಪವರ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ನಮಗೆ ಆಲ್ಮೋಸ್ಟ್ 228 BHP ಅದು ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಾವು ಕರ್ವಿಗೆ ಬಂದ್ರೆ ಕರ್ವ್ ನಮಗೆ ಆಲ್ಮೋಸ್ಟ್ ಒಂದು 148 BHP power ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಪವರ್ ಅಲ್ಲೂ ಕೂಡ ತುಂಬಾನೇ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಅಲ್ಲೂ ಕೂಡ ನಮಗೆ ಮಹೇಂದ್ರನೇ ಒಂದು ಹೆಜ್ಜೆ ಮುಂದೆ ನಿಲ್ಲುತ್ತೆ. ಆಕ್ಚುಲಿ ಮಹೇಂದ್ರ ಈ ಒಂದು ಕಾರನ್ನ ಇಂಗ್ಲೋ ಅನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದಂತೆ, ನಿರ್ಮಾಣ ಮಾಡಿದೆ. So actually born electric SUV ಇದು. ಕೊನೆಯದಾಗಿ ನಾವಿನ್ನು ನೋಡ್ಬೇಕಂತ ವಿಷಯ ಏನಂದ್ರೆ ಚಾರ್ಜಿಂಗ್ ಸ್ಪೀಡ್. ಸೊ ನಾವೆಲ್ಲಾದ್ರೂ ಒಂದ್ ಕಡೆ ನಿಲ್ಲಿಸಿ ಊಟ ಮಾಡೋಷ್ಟ್ರಲ್ಲಿ ಚಾರ್ಜ್ ಆಗುತ್ತೆ ಅನ್ನೋದು ಎಲ್ಲರೂ ಒಂಥರ ವಿಷಯ ಇರುತ್ತೆ. ಸೊ ಮಹೇಂದ್ರ ಇದಕ್ಕೆ ತುಂಬಾನೇ ಏನ್ ಹೇಳಿ ತುಂಬಾ ರಿಸರ್ಚ್ ಎಲ್ಲ ಮಾಡಿ ತುಂಬಾ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. 20 to 80% ಏನಿದೆ ಚಾರ್ಜು ಅದು ನಮಗೆ ಬರೀ ಒಂದು 20 ಮಿನಿಟ್ಸ್ ಅಲ್ಲಿ ಆಗುತ್ತೆ. ಅದೇ ರೀತಿ ನಾವು ಇದಕ್ಕೆ ಕಂಪೇರ್ ಮಾಡಿದ್ರೆ ಅಂದ್ರೆ ಟಾಟಾ ಕರ್ವಿಗೆ ಹೋದ್ರೆ 10 to 80% ಅದು ನಮಗೆ ಆಲ್ಮೋಸ್ಟ್ ಒಂದು 40 ಮಿನಿಟ್ಸ್ ಅಲ್ಲಿ ಆಗುತ್ತೆ. ಅದು ಕೂಡ 65 ಕಿಲೋವಾಟ್ನ ಒಂದು ಚಾರ್ಜರ್ ಇಂದ. ಸೊ ಕೊನೆಯದಾಗಿ ಎರಡು ಕಾರ್ನ ಸೇಫ್ಟಿ ಬಗ್ಗೆ ಮಾತಾಡೋಣ. ಎರಡು ಕಾರ್ಗಳು ಕೂಡ ಭಾರತ್ ಎನ್ಕ್ಯಾಪ್ ಅಲ್ಲಿ 5 ಸ್ಟಾರ್ ರೇಟಿಂಗ್ ನ ಗಳಿಸ್ಕೊಂಡಿದೆ. ಸೊ ಹಾಗಾಗಿ ತುಂಬಾನೇ ಸ್ಟ್ರಾಂಗ್ ಆಗಿರುವಂತಹ ಒಂದು SUVs ಅಂತ ಹೇಳ್ಬೋದು. ಎರಡು ಕೂಡ ಸೇಫ್ಟಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಿಲ್ಲ. ಅದು ಬಿಟ್ಟು ನಮಗೆ ತುಂಬಾ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಜೊತೆಗೆ 6 ಏರ್ ಬ್ಯಾಗ್ಸ್ ಎಲ್ಲ ಎರಡರಲ್ಲೂ ಕೂಡ ಸಿಗುತ್ತೆ. ಅಂಡ್ ಪರ್ಸನಲಿ ಹೇಳೋದಾದ್ರೆ ನಂಗೆ ತುಂಬಾ ಇಷ್ಟ ಆಗಿರುವಂತದ್ದು ಮಹೇಂದ್ರ BE 6 ಅಂತ ಹೇಳ್ಬೋದು. ಸೊ ಅದರ ಡಿಸೈನ್ ಅಲ್ಲಿ ಆಗಿರ್ಬೋದು, ಅದರ ಒಂದು ಲೇಔಟ್ ಅಲ್ಲಿ ಆಗಿರ್ಬೋದು, ಅದರ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಆಗಿರ್ಬೋದು, BE 6 ನಂಗೆ ನನ್ನ ಒಂದು ಚಾಯ್ಸ್ ಅಂತ ಹೇಳ್ಬೋದು. ಸೊ ನಿಮ್ಮ ಈ ಎರಡು ಕಾರಲ್ಲಿ ನಿಮ್ಮ ಚಾಯ್ಸ್ ಯಾವುದು ಅಂತ ಕಮೆಂಟ್ ಮಾಡಿ. ಅಂಡ್ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.